ಮಣಿಪಾಲದ ಮಂಚಿಕೋಡಿಯಲ್ಲಿ ಬೆಳೆದು ನಿಂತಿದೆ ಸಮೃದ್ಧ ಕೃಷಿಯ ಸಿಂಚನ. ನಗರದಿಂದ ಕೂಗಳತೆ ದೂರದಲ್ಲೇ ಸಂಪೂರ್ಣ ಸಾವಯವ ಕೃಷಿ ಪ್ರಯೋಗ. ಯುವ ಕೃಷಿಕರಿಗೆ ಮಾರ್ಗದರ್ಶನ ನೀಡಲು ಸದಾ ಸಿದ್ಧ ಎನ್ನುವ ಈ ಉತ್ಸಾಹಿ ಕೃಷಿಕ ಯಾರು? ಈ ಸ್ಟೋರಿ ನೋಡಿ. ಎತ್ತ ನೋಡಿದರತ್ತ ಹಸಿರೇ ಹಸಿರು, ಕಣ್ಣು ಹಾಯಿಸಿದಷ್ಟು ತಂಪಾದ ಕೃಷಿ ಸಿರಿ. ಕೂಗಳತೆ ದೂರದಲ್ಲೇ ಇದೆ ಮಣಿಪಾಲ ಎಂಬ ವಿಶ್ವವಿಖ್ಯಾತ ನಗರ. ನಗರದ ಜಂಜಾಟ, ಗ್ರಾಮೀಣದ ಸೊಬಗಿನ ಮಿಶ್ರಣದ ನಡುವೆ ಇಲ್ಲಿನ ಮಂಚಿಕೋಡಿಯಲ್ಲಿ ಬೆಳೆದು ನಿಂತಿದೆ ಯಶಸ್ವಿ ಕೃಷಿಕನ ಸಾವಯವ ತೋಟ. ಇದುವೇ ವಿಠಲ್ ನಾಯಕ್ ಇವರ ಕೃಷಿ ಸಿಂಚನ. ಮಣಿಪಾಲದಿಂದ ಕೂಗಳತೆ ದೂರದಲ್ಲಿರುವ ಮಂಚಿಕೋಡಿ ಎಂಬಲ್ಲಿರುವ ಯಶಸ್ವಿ ಸಾವಯವ ಕೃಷಿಕ ವಿಠಲ್ ನಾಯಕ್ ಅವರದು ಸಾವಯವ ಕೃಷಿಯ ಯಶಸ್ಸಿನ ಗಾಥೆ. ಯಾವುದೇ ರಾಸಾಯನಿಕ ಬಳಸದೆ ಸಂಪೂರ್ಣ ಸಾವಯವ ಹಟ್ಟಿಗೊಬ್ಬರಗಳನ್ನು ಬಳಸಿ ಒಂದು ಯಶಸ್ವಿ ಕೃಷಿ ಭೂಮಿಯನ್ನು ತಯಾರು ಮಾಡಿದ್ದಾರೆ ವಿಠಲ್ ನಾಯಕ್ ಅವರು. ಇವರ ಕೃಷಿ ಭೂಮಿಯಲ್ಲಿ ಸುಮಾರು 2 ಎಕರೆಯಷ್ಟು ತರಕಾರಿ, 3 ಎಕರೆ ಅಡಿಕೆ, 2 ಎಕರೆ ತೆಂಗಿನಕಾಯಿಯ ಮರಗಳು ಮತ್ತು ಇನ್ನೂ 10 ಹಲವಾರು ಕೃಷಿ ಪದಾರ್ಥಗಳು ಬೆಳೆದು ನಿಂತಿವೆ.
ನಾನು ವಿಠಲ್ ನಾಯಕ್ ಮಂಚಿಕೋಡಿ. ನಾನು ಜನ್ಮತಃ ನನ್ನ ತಂದೆಯವರ ಕಾಲದಿಂದಲೂ ಕೃಷಿ ಮಾಡಿಕೊಂಡು ಬರ್ತಾ ಇದ್ದೇನೆ. ನಮ್ಮದು ಅವಿಭಕ್ತ ಕುಟುಂಬ. ನಮ್ಮ ಮನೆಯಲ್ಲಿ ನಾನು ಮತ್ತು ನಮ್ಮ ಮನೆಯವರೆಲ್ಲ ಒಟ್ಟಾಗಿ ಒಂದು ಕೃಷಿಯನ್ನು ಮಾಡ್ತಾ ಇದ್ದೇವೆ. ಮತ್ತು ನಾವು ಕೃಷಿಯಲ್ಲಿ ನಾವು ರಾಸಾಯನಿಕ ಮುಕ್ತ ಕೃಷಿಯನ್ನು ಮಾಡ್ತಾ ಇದ್ದೇವೆ. ಮತ್ತು ಕೃಷಿಯಲ್ಲಿ ಮಿಶ್ರ ಬೆಳೆಗೆ ತುಂಬ ಇದು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇನೆ. ನಾವು ಜನ್ಮತಃ ಕೃಷಿಕರಂತ ಹೇಳಬೇಕು. ಯಾಕಂತ ಹೇಳಿದರೆ ನಮ್ಮ ತಂದೆಯವರ ಕಾಲದಿಂದ, ಅಜ್ಜನ ಕಾಲದಾಗಿತ್ತು ನಾವು ಈ ಕೃಷಿಯನ್ನು ಮಾಡ್ತಾ ಬರ್ತಾ ಇದ್ದೇವೆ. ನಮ್ಮದೇನು ನಾವೇ ಮಾಡಿದ್ದಂತ ಹೇಳಿ ಅಲ್ಲ, ನಮ್ಮ ಹಿರಿಯರಿಂದ ಬಂದ ಬಳುವಳಿ ಅಂತೇಳಿ ನಾವು ಇದನ್ನು ತಗೊಳ್ತಾ ಇದ್ದೇವೆ. ನಾವು ಈಗ 2.5 ಎಕರೆಗೆ ಭತ್ತ ಮತ್ತು ತರಕಾರಿಗೆ 2-2.5 ಎಕರೆ, ಮತ್ತೊಂದು 3-4 ಎಕರೆಯಲ್ಲಿ ಅಡಿಕೆ ತೋಟ, ಒಂದು 2 ಎಕರೆಯಲ್ಲಿ ತೆಂಗಿನ ತೋಟ ಎಲ್ಲ ಮಾಡ್ತಾ ಇದ್ದೇವೆ. ಇದರಲ್ಲಿಯೇ ಹೋಗ್ತಾ ಉಂಟು. ನಮ್ಮ ಹತ್ರ ಬೇರೆ ಇದು ಯಾವುದು ಅಗ್ರಿಕಲ್ಚರ್ ಇನ್ಕಮ್ ಬಿಟ್ಟರೆ ಬೇರೆ ನಮ್ಮ ಹತ್ರ ಯಾವುದು ಹೊರಗಿನ ಔಟ್ಸೋರ್ಸಿಂಗ್ ಯಾವುದು ಇಲ್ಲ ನಮ್ಮ ಹತ್ರ. ತರಕಾರಿ ಸಾಧಾರಣ 10 ಬಗೆಯ ತರಕಾರಿಯನ್ನು ಮಾಡ್ತಾ ಇದ್ದೇನೆ. ಬಿಸಿಲು ಜಾಸ್ತಿ ಸ್ವಲ್ಪ ಬೆಂಡೆ ಗಿಡಗಳಿಗೆ ಮತ್ತು ಸೌತೆ ಗಿಡಕ್ಕೆಲ್ಲ, ಸೌತೆ ಮುಳ್ಳು ಸೌತೆಗೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗ್ತದೆ. ಬೆಂಡೆ ಗಿಡಕ್ಕೆ ಒಂದು ಸ್ವಲ್ಪ ಅದು ಹಳದಿಯಾಗುವ ರೋಗ ಬರುವ ಚಾನ್ಸ್ ಉಂಟು. 38 ಡಿಗ್ರಿ ಕ್ರಾಸ್ ಆದರೆ ಅದು ಸ್ವಲ್ಪ ಅದು ಬರುವ ಚಾನ್ಸ್ ತುಂಬ ಇರ್ತದೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನೀರು ನಂದು ಎಲ್ಲ ಯಾವ ಎಲ್ಲ ಓಪನ್ ವೆಲ್ಗಳೇ, ತೆರೆದ ಬಾವಿಗಳೇ ಇರೋದು. ಬೋರ್ವೆಲ್ ಎಲ್ಲ ಹಾಕಲಿಲ್ಲ ನಾವು, ತೆರೆದ ಬಾವಿಯದ್ದೇ ನೀರು. ಮತ್ತು ದನ ಗೊಬ್ಬರಕ್ಕೆ ಹಟ್ಟಿಯಲ್ಲಿ ದನಗಳುಂಟು. ಹಟ್ಟಿ ಗೊಬ್ಬರವನ್ನೇ ಮನೆ ಹೆಚ್ಚಿನದು ಮನೆಯದ್ದು, ಮತ್ತು ಹೊರಗಿನ ಕೋಳಿ ಗೊಬ್ಬರ ಹೊರಗಿಂದ ತರ್ತೇನೆ. ಮತ್ತು ಕಡಿಮೆ ಆದರೆ ಹಟ್ಟಿ ಗೊಬ್ಬರವನ್ನು ಹೊರಗಿಂದ ತರ್ತೇನೆ ತೋಟಕ್ಕೆಲ್ಲ, ಇಲ್ಲ ಅಂತ ಹೇಳಿ ಏನಿಲ್ಲ.
ಆದರೆ ಫರ್ಟಿಲೈಸರ್ ಚೀಲ ಎಲ್ಲ ತರೋದಿಲ್ಲ ಮನೆಗೆ.
ವಿಠಲ್ ನಾಯಕ್ ಅವರ ಕುಟುಂಬದಲ್ಲಿ ಕೃಷಿ ಪರಂಪರೆ ಎಂಬುವುದು ಪೀಳಿಗೆಯಿಂದಲೇ ಬೆಳೆದು ಬಂದಿದೆ. ತಮ್ಮ ಬಾಲ್ಯದಿಂದಲೂ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡು ಕೃಷಿಯನ್ನೇ ನಂಬಿ ಬದುಕು ಕಟ್ಟಿಕೊಂಡಿದ್ದಾರೆ ವಿಠಲ್ ನಾಯಕ್ ಮತ್ತು ಕುಟುಂಬಸ್ಥರು. ಸಾವಯವ ಪದ್ಧತಿಯನ್ನು ಅಳವಡಿಸಿಕೊಂಡು ಹಟ್ಟಿಗೊಬ್ಬರ ಮತ್ತು ಕೋಳಿ ಗೊಬ್ಬರವನ್ನು ಮಾತ್ರ ಬಳಸಿ ಕೃಷಿಯಲ್ಲಿ ಯಶಸ್ಸು ಕಾಣಬಹುದು ಎಂದು ವಿಠಲ್ ನಾಯಕ್ ತೋರಿಸಿಕೊಟ್ಟಿದ್ದಾರೆ. ಮಾತ್ರವಲ್ಲದೆ ವಿಶೇಷವಾಗಿ ತಮ್ಮದೇ ಬೆಳೆಯ ಬೀಜವನ್ನು ಬಳಸಿ ಇವರು ಹೊಸ ಬೆಳೆ ತೆಗೆಯುತ್ತಾರೆ. ಯಾವುದೇ ಒಂದು ತರಕಾರಿಯ ಬೀಜವನ್ನು 5 ವರ್ಷಗಳ ಕಾಲ ಸರಿಯಾಗಿ ಪೋಷಿಸಿದರೆ ಅದು ನಮ್ಮ ನೆಲದ ಸತ್ವಕ್ಕೆ ಅನುಗುಣವಾಗಿ ಬೆಳೆಯುತ್ತದೆ ಎನ್ನುತ್ತಾರೆ ವಿಠಲ್ ನಾಯಕ್. ಪ್ರಸ್ತುತ ನಾಯಕ್ರವರ ತೋಟದಲ್ಲಿ ಬೆಂಡೆಕಾಯಿ, ಮೂಲಂಗಿ, ಅತ್ತಿಗೆ, ಆಶ್ರಯ ಸೊಪ್ಪು, ಸೀಬೆಕಾಯಿ, ಸೋರೆಕಾಯಿ, ಪಡುವಲಕಾಯಿ, ಬಸಳೆ ಸೊಪ್ಪು, ತೊಂಡೆಕಾಯಿ, ಹಳದಿ ಬದನೆಕಾಯಿ, ಹೀರೆಕಾಯಿ, ಕಸುವಿನಗಡ್ಡೆ ಇತ್ಯಾದಿ ಹಲವಾರು ತರಕಾರಿಗಳನ್ನು ಬೆಳೆಯುತ್ತಾರೆ. ಇದಲ್ಲದೆ ಭದ್ರಾ MO4 ಮತ್ತು ಕಾರ್ಕಳ ಕಜೆ ಅಕ್ಕಿ ಎಂಬ 2 ಬಗೆ ಭೂರಿ ಅಕ್ಕಿಯನ್ನು ಸಹ ಬೆಳೆಯುತ್ತಾರೆ. ಇದಲ್ಲದೆ ಅವರು ಸಂಪ್ರದಾಯಬದ್ಧ ಕಜೆ ಅಕ್ಕಿಯನ್ನು ಬೆಳೆಯುತ್ತಾರೆ. ಇದು ಅವರ ಮನೆಯ ಅವಶ್ಯಕತೆಗಳನ್ನು ಪೂರೈಸಲು ಸಾಕಾಗುತ್ತದೆ. ಕರಾವಳಿ ಪ್ರದೇಶದಲ್ಲಿ ತೆಂಗು ಮತ್ತು ಅಡಿಕೆ ಕೃಷಿ ಸಾಮಾನ್ಯವಾದರೂ ಅವರು ವರ್ಷಕ್ಕೊಮ್ಮೆ ಸಣ್ಣ ಪ್ರಮಾಣದಲ್ಲಿ ಕಲ್ಲಂಗಡಿ ಬೆಳೆಸುತ್ತಾರೆ. ಮೂಲಂಗಿ ಮತ್ತು ಕಂಟಲೆ ತರಕಾರಿಗಳಿಗೆ ವಿಶೇಷ ಗಮನ ಕೊಡುವುದರಿಂದ ಗಿಡಮೂಲಿಕೆಗಳ ನಿಯಂತ್ರಣ, ನೀರಿನ ಸರಿಯಾದ ನಿರ್ವಹಣೆ ಹಾಗೂ ಸಾವಯವ ಗೊಬ್ಬರಗಳ ಸಮರ್ಪಕ ಬಳಕೆ ಮೂಲಕ ಉತ್ತಮ ಇಳುವರಿ ಪಡೆಯಲು ಸಹಾಯವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಅರಿವು ಮೂಡಿರುವುದರಿಂದ ಸಾಮಾನ್ಯ ರೀತಿಯ ಕೃಷಿ ತರಕಾರಿಗಳ ಬದಲಾಗಿ ಜನರು ಸಾವಯವ ತರಕಾರಿಗಳನ್ನು ಹೆಚ್ಚು ಇಚ್ಛಿಸುತ್ತಾರೆ. ಈ ಕಾರಣದಿಂದ Udupi, ಮಣಿಪಾಲ ಮತ್ತು ಕಟಪಾಡಿ ಪ್ರದೇಶದಲ್ಲಿ ವಿಠಲ್ ನಾಯಕ್ ಅವರ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ನಾಯಕ್ ಅವರು ಯುವಜನರು ಜೈವಿಕ ಕೃಷಿಯತ್ತ ಒಲವು ತಾಳಬೇಕು ಎಂದು ಮನವಿ ಮಾಡುತ್ತಿದ್ದಾರೆ ಮತ್ತು ಕೃಷಿಯ ಕುರಿತಾಗಿ ಯಾವುದೇ ಸಂದೇಹಗಳಿಗೆ ವೈಯಕ್ತಿಕ ಮಾರ್ಗದರ್ಶನ ನೀಡಲು ಸಿದ್ಧರಾಗಿದ್ದಾರೆ.
ತೊಂಡೆಕಾಯಿ ಉಂಟು, ನಮ್ಮ ಹತ್ರ ಬಸಳೆ ಉಂಟು. ಇದೆಲ್ಲ ನಾವು ನಮ್ಮ ಹಿರಿಯರಿಂದ ಬಂದದ್ದೇ ಬೀಜವನ್ನು ಮುಂದೆ ಮುಂದುವರಿಸಿ. ಮತ್ತು ಎಲ್ಲ ಹೆಚ್ಚಿನ ಬೀಜ ಅಲಸಂದೆದ್ದು, ಬೆಂಡೆ ಬೀಜ ನಾನು ಮಾರ್ಕೆಟ್ನದ್ದು ತರುವುದಿಲ್ಲ, ಅದು ಮನೆಯದ್ದೇ ಇಡ್ತಾ ಇದ್ದೇವೆ. ಈವನ್ ಭತ್ತದ ಬೀಜವನ್ನು ನಾನು ಮನೆಯದ್ದೇ ಇಡುವಂಥದ್ದು. ಅದು ಯಾಕಂತ ಹೇಳಿದರೆ ಅದು ಒಂದು 5 ವರ್ಷ ನಾವು ಒಂದು ಬೀಜವನ್ನು ಸಂರಕ್ಷಿಸಿದರೆ ಕಡೆಗೆ ಅದು ನಾವು ಹೇಳಿದಾಗೆ ನಮ್ಮ ಈ ಮಣ್ಣಿಗೆ ಮತ್ತು ನಮ್ಮ ಈ ಪ್ರಕೃತಿಗೆ ಅದು ನಾವು ಹೇಳಿದಾಗೆ ಕೇಳ್ತದೆ ಮತ್ತು ಒಂದು ಒಳ್ಳೆಯ ಫಸಲು ಕೊಡ್ತದೆ ಅಂತ ಹೇಳಿ ನಮ್ಮ ಭಾವನೆ ಅದು. ಇಲ್ಲ, ಅದು ಹಾಕುವುದೇ ಇಲ್ಲ, ಅದೊಂದು ನನ್ನ ಇದರಲ್ಲಿ ಬರುವುದೇ ಇಲ್ಲ. ನಮ್ಮದು ಜನರ ಬೇಡಿಕೆ ಅದಕ್ಕೆ ಬೇಕಾದಷ್ಟು ಉಂಟು ನಮಗೆ ಮಾಡಿ ಎಲ್ಲರ ಬೇಡಿಕೆಯನ್ನು ಫುಲ್ಫಿಲ್ ಮಾಡೋದು ಕಷ್ಟ ಉಂಟು ನಮಗೂ. ಆದರೆ ಬೇಡಿಕೆ ಉಂಟು. ಆದರೆ ನಾವು ಅದನ್ನು ಅವರು ಬಂದು ಅರ್ಧ ಕೆಜಿ ಕಾಲು ಕೆಜಿ ಎಲ್ಲ ತಗೊಂಡು ಹೋದರೆ ನಂದು ದಿನಕ್ಕೆ ಒಂದು 50-60 ಕೆಜಿ ಬಂದದ್ದನ್ನು ನಾನು ಉಳಿದದಕ್ಕೆ ಸ್ವಲ್ಪವನ್ನು ನಾನು ಅಂಗಡಿಯವರನ್ನು ಆಶ್ರಯಿಸಲೇಬೇಕಾದಂಥ ಪರಿಸ್ಥಿತಿ, ಅಂಗಡಿಯವರನ್ನು ಆಶ್ರಯಿಸಬೇಕಾದ ಪರಿಸ್ಥಿತಿ ಉಂಟು. ಯಾಕಂತ ಹೇಳಿದರೆ ನಮ್ಮದು 2 ದಿನಕ್ಕೊಮ್ಮೆ ಕೊಯ್ಲು ಬರ್ತಾ ಇರ್ತದೆ.
ಸೌತೆ ಗಿೌತೆ ಎಲ್ಲ ಒಮ್ಮೆಲೆ ಕೊಯ್ಲು ಬರುವಾಗ ಅದನ್ನು 10 20 ಕ್ವಿಂಟಲ್ 30 ಕ್ವಿಂಟಲ್ ಬಂದರೆ ನಾನು ಬೇರೆ ಅಂಗಡಿಯವರನ್ನು ಆಶ್ರಯಿಸಲೇಬೇಕು. ಅದನ್ನು ಹೆಚ್ಚು ಇದನ್ನು ಕೊಡಲಿಕ್ಕೆ ಆಗೋದಿಲ್ಲ. ಬಂದು ಕೊಂಡು ಹೋಗುವವರು ಇದ್ದಾರೆ, 10 ಕಿಲೋ 15 ಕಿಲೋ 50 ಕಿಲೋ ತನಕ ಕೊಂಡೋಗುವವರಿದ್ದಾರೆ. ಅಕ್ಕಿಗೆ ಫುಲ್ ಡಿಮಾಂಡ್ ಉಂಟು ನನಗೆ. ಸಾವಯವ ಅಕ್ಕಿಯನ್ನು ಮಾಡ್ತಾನೆ. ಭತ್ತ, ಸಾವಯವ ಭತ್ತದ ಅಕ್ಕಿಯನ್ನು, ಮನೆ ಅಕ್ಕಿ, ಭತ್ತದ್ದೇ ಅಕ್ಕಿಯನ್ನು ಮಾಡ್ತೇವೆ ನಾವು. ಮತ್ತು ಅದನ್ನು ನಾವು 2 ವರ್ಷ ಇಟ್ಟರೂ ಏನೂ ಆಗ್ತಾಯಿಲ್ಲ. ಈಗ ನಮ್ಮ ಪ್ರಕೃತ ನಾನು ಮನೆಯಲ್ಲಿ ಊಟ ಮಾಡುವಂಥ ಕಳೆದ ವರ್ಷದ ಅಕ್ಕಿ, ಈ ವರ್ಷದ ಅಕ್ಕಿ ನಂದು ಇನ್ನೂ ಬರಲಿಲ್ಲ. ಯಾವುದು ಕಾರ್ತಿ ಬೆಳೆಯದ್ದೇ ಅಕ್ಕಿ ಮಾಡಲಿಲ್ಲ. ಅದು ಈ ಭದ್ರ MO4 ಅಂಥೇಳಿ, ಮತ್ತೊಂದು ಈಗ ಎರಡನೇ ಬೆಳೆಯದ್ದು ಕಾರ್ಕಳ ಕಜಜಯ ಅಂತೇಳಿ 2 ಅಕ್ಕಿ ಮಾಡಿದೆ. ಅದು 2 ಕೆಂಪಕ್ಕಿಗಳೇ. ಲೇಬರ್ ನಮ್ಮ ಇಲ್ಲಿ ಲೋಕಲ್ ಲೇಬರ್ ಇಲ್ಲ ನಮಗೆ. ಇಲ್ಲಿ ಶಿರ್ಸಿಯದ ಕೆಲವು ಬ್ಯಾಚ್ಗಳು ಇಲ್ಲಿ ಹಿರಿಯಡ್ಕದ ಹತ್ರ ಎಲ್ಲ ಕ್ಯಾಂಪ್ ಮಾಡಿರ್ತಾರೆ, ಅವರಿಂದ ಲೇಬರನ್ನು ತರಿಸ್ತೇನೆ ನಾನು. ಮುಂದುವರಿದ ಪೀಳಿಗೆಯವರು ನಾನು ಹೇಳೋದು ಇಷ್ಟೇ, ಆದಷ್ಟು ಸಾವಯವ ಮತ್ತು ಸಹಜ ಕೃಷಿಯತ್ತ ಹೋಗಿ ಅಂತೇಳಿ ಕೃಷಿ ಮಾಡುವವರಿಗೆ. ಮತ್ತು ಯಾರಾದರೂ ಕೃಷಿ ಮಾಡೋರಿದ್ದರೆ ನಾವು ಅವರಿಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತೇವೆ. ಮಾಡಿ ಕೆಲವು ಸರ್ತಿ ಹೋಗಿ ಅವರಿಗೆ ಎಲ್ಲ ಮಾಡಿ ಕೊಟ್ಟು ಬರುವುದು ಉಂಟು. ಮಾಡಿ ಅಂತೇಳಿ ಅವರಿಗೆ ನಿಂತು ಈ ರೀತಿ ಮಾಡಿ ಅಂತೇಳಿ ತಿಳಿಸಿ ಬರ್ತೇವೆ ಅಷ್ಟೇ, ಮತ್ತು ಹೇಳಿ ಬರ್ತೇವೆ. ಮತ್ತು ಏನಾದರೂ ಕೆಲವರು ನನಗೆ ಹೀಗೆ ಫೋನ್ ಮಾಡುವವರು ಇದ್ದಾರೆ. ಯಾವುದು ಮನೆಯಲ್ಲಿ ಕೈತೋಟ ಮಾಡಿದವರು ಕೆಲವು ಸರ್ತಿ ಮಾರ್ರೆ ಅದು ಬಿಳಿ ಹೇನಿನ ಟೈಪ್ ಬರ್ತಾ ಉಂಟು, ಅದಕ್ಕೆ ಎಂತ ಹಾಕೋದು ಇದು ಎಂತ ಕೇಳಿ ಫೋನ್ ಮಾಡುವವರು ಇದ್ದಾರೆ ನನ್ನ ಹತ್ರ, ಇಲ್ಲ ಅಂತ ಹೇಳೋದಿಲ್ಲ. ಅಂಥದ್ದು ಕೆಲವು ನನ್ನ ಗದ್ದೆಗಳ ಪ್ಲಾಟನ್ನು ವಿಸಿಟ್ ಮಾಡಿದವರೆಲ್ಲ ಹಾಗೆ ಮಾಡ್ತಾ ಇರ್ತಾರೆ.
ಜನರೆಲ್ಲ ಕೃಷಿಯಿಂದ ವಿಮುಖರಾಗಿ ಕಾಂಕ್ರೀಟ್ ನಗರಗಳಿಗೆ ವಲಸೆ ಹೋಗುತ್ತಿರುವ ಸಂದರ್ಭದಲ್ಲಿ ನಗರದ ಕೂಗಳತೆ ದೂರದಲ್ಲಿ ಯಶಸ್ವಿಯಾಗಿ ಸಾವಯವ ಕೃಷಿಯನ್ನು ಮಾಡಿ ಕೃಷಿಯಲ್ಲಿ ಆಸಕ್ತಿ ಇರುವ ಯುವ ಜನರಿಗೆ ಮಾರ್ಗದರ್ಶನ ನೀಡಲು ಉತ್ಸುಕರಾಗಿರುವ ವಿಠಲ್ ನಾಯಕ್ ಅವರಿಗೆ ನಮ್ಮದೊಂದು ಸಲಾಂ. ಇವರ ಮೂಲಕ ಇನ್ನೂ ಹಲವರು ಪ್ರೇರಣೆ ಪಡೆದು ಕೃಷಿಯತ್ತ ಒಲವು ತೋರಿಸುವಂತಾಗಲಿ ಎಂಬುದೇ ನಮ್ಮ ಆಶಯ. ತೇಜಸ್ವಿ ಪೂಜಾರಿ ಮತ್ತು Justin D'Silva, Udupi, Daijiworld 24/7.